ಹಲೋ ಸ್ನೇಹಿತರೆ, ನಾನು ನಿಮಗೆ ಈ ವಿಡಿಯೋದಲ್ಲಿ ಹೊಸ ವರ್ಕಿಂಗ್ ಮಾಡೆಲ್ನ ನಿಮಗೋಸ್ಕರ ತಂದಿದ್ದೇನೆ. ಅದು ವರ್ಕಿಂಗ್ ಮಾಡೆಲ್ ಯಾವುದು ಅಂದರೆ, ನಗರಗಳಲ್ಲಿ ಏನಾಗುತ್ತೆ ಅಂದರೆ ಸಾಕಷ್ಟು ರೀತಿಯಲ್ಲಿ ಫ್ಲಡ್ಸ್ ಆಗುತ್ತೆ, ಪ್ರವಾಹಗಳಾಗುತ್ತೆ. ನೀರು ಜಾಸ್ತಿ ಬಂದಾಗ, ಮಳೆ ಜಾಸ್ತಿ ಬಂದಾಗೆಲ್ಲನೂ ಅರ್ಬನ್ ಸಿಟಿಗಳಲ್ಲಿ ಸಾಕಷ್ಟು ರೀತಿಯಲ್ಲಿ ಫ್ಲಡ್ ಆಗುತ್ತೆ. ನಾವು ಆ ಪ್ರವಾಹವನ್ನು, ನೀರಿನ ಹರಿತವನ್ನು ಯಾವ ರೀತಿಯಲ್ಲಿ ಕಂಟ್ರೋಲ್ ಮಾಡಬೇಕು, ಫ್ಲಡ್ನ ಯಾವ ರೀತಿಯಲ್ಲಿ ಕಂಟ್ರೋಲ್ ಮಾಡಿದಾಗ ನಮ್ಮ ಸಿಟಿಗಳು ಡ್ಯಾಮೇಜ್ ಆಗೋದಿಲ್ಲ. ಅದಕ್ಕೆ ನಾವು ವೇರಿಯಸ್ ಟೆಕ್ನಿಕ್ಗಳು ಕೂಡ ನಾವು ಅಡಾಪ್ಟ್ ಮಾಡ್ಕೊಳ್ಬೇಕಾಗುತ್ತೆ ಒಂದು ಸಿಟಿನ ನಾವು ಬಿಲ್ಡ್ ಮಾಡಬೇಕಾದಾಗ. ನಾನು ಈ ವಿಡಿಯೋದಲ್ಲಿ ಆ ಥರ ಸುಮಾರು ಟೆಕ್ನಿಕ್ಗಳನ್ನ ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡಕ್ಕೆ ಹೋಗ್ತಾ ಇದ್ದೀವಿ ಈ ವರ್ಕಿಂಗ್ ಮಾಡೆಲ್ ಮುಖಾಂತರ. ಆಗ ನಾವು ನಮ್ಮ ಸಿಟಿಗಳನ್ನ ಆ ರೀತಿಯಲ್ಲಿ ನಾವು ಬಿಲ್ಡ್ ಮಾಡ್ಕೊಂಡಾಗ ನಾವು ಈ ಅರ್ಬನ್ ಫ್ಲಡ್ಗಳಿಂದ, ಈ ಥರ ನೀರಿನ ಪ್ರವಾಹದಿಂದ ನಾವು ಖಂಡಿತವಾಗಿ ನಮ್ಮ ನಗರಗಳನ್ನ ನಾವು ಉಳಿಸ್ಕೊಳ್ಬೋದು. ಈ ವರ್ಕಿಂಗ್ ಮಾಡೆಲಲ್ಲಿ ನೀವು ನೋಡಿರ್ಬೋದು, ಲೆಫ್ಟ್ ಸೈಡಲ್ಲಿ ಇರುವ ಈ ಎಲ್ಲ ನಗರ ದೊಡ್ಡ ನಗರ ಅಂತಲೇ ಹೇಳ್ಬೋದು. ದೊಡ್ಡ ನಗರ ಈ ಥರ ನಾವು ಬಿಲ್ಡ್ ಮಾಡಿದ್ದೀವಿ. ಈ ದೊಡ್ಡ ನಗರ ನಾರ್ಮಲ್ ಆಗಿ ಈ ರಿವರ್ಗಿಂತ ಜಾಸ್ತಿ ಎತ್ತರದಲ್ಲಿ ನಾವು ಬಿಲ್ಡ್ ಮಾಡಿದ್ದೀವಿ. ಇಲ್ಲಿ ಈ ಥರ ಬಿಲ್ಡ್ ಮಾಡೋದ್ರಿಂದ ಕಾರಣ ಏನಂದ್ರೆ, ಎಷ್ಟೇ ಪ್ರವಾಹ ಬಂದ್ರೂ, ಫ್ಲಡ್ ಬಂದ್ರೂ ನೀರು ಈ ಕಡೆ ಬರಬಾರ್ದು ಅಂತ, ಈ ಕಡೆ ಸಿಟಿಗಳ ಕಡೆ ಬರಬಾರ್ದು. ಸಿಟಿಗಳ ಕಡೆ ಬರಲ್ಲ ಅಂದಾಗ ಸಿಟಿಗಳು ಸೇಫ್ ಆಗಿರುತ್ತೆ. ಇದು ಒಂದನೇ ಟೆಕ್ನಿಕ್ ನಾವು ಅಡಾಪ್ಟ್ ಮಾಡೋದು. ಪ್ಲಸ್ ಇನ್ ಕೇಸ್ ಓವರ್ಫ್ಲೋ ಆದ್ರೂ ನಾವು ಇಲ್ಲಿ ಗ್ರೀನರಿನ ಬಿಟ್ಟಿದ್ದೀವಿ. ಈ ಗ್ರೀನರಿನ ಇಲ್ಲಿ ಬಿಟ್ಟಾಗ ಏನಾಗುತ್ತೆ ಅಂದ್ರೆ, ನೀರು ಈ ಗ್ರೀನರಿ ಜಾಗದಲ್ಲಿ ಅಬ್ಸಾರ್ಬ್ ಆಗ್ಬಿಡುತ್ತೆ. ಇನ್ ಕೇಸ್ ಏನಾದರೂ ಎಕ್ಸಸ್ ಬಂದ್ರೂ ಈ ಗ್ರೀನರಿಯಲ್ಲಿ ಆ ನೀರು ಸ್ಟೋರ್ ಆಗುತ್ತೆ, ಇಲ್ಲಾಂದ್ರೆ ಅಬ್ಸಾರ್ಬ್ ಆಗುತ್ತೆ ಅಂದ್ರೆ. ಮತ್ತೆ ಮೂರನೆಯ ಟೆಕ್ನಿಕ್ ನಾವು ಏನ್ ಮಾಡಿದೀವಿ ಅಂದ್ರೆ, ನಾವು ಈ ರಿವರ್ ಕೆನಾಲ್ ಎಲ್ಲೆಲ್ಲಿ ಇದೆಯೋ ಆ ರಿವರ್ ಕೆನಾಲ್ ಪಕ್ಕದಲ್ಲಿ ನಾವು ದೊಡ್ಡ ದೊಡ್ಡ ಈ ಸ್ಟೋರೇಜ್ ಟ್ಯಾಂಕ್ಗಳನ್ನು ನಾವು ಬಿಲ್ಡ್ ಮಾಡಿದೀವಿ. ಇನ್ ಕೇಸ್ ಏನಾದರೂ ಈ ಕೆನಾಲಲ್ಲಿ ನಮಗೆ ಜಾಸ್ತಿ ನೀರು ಬಂದಾಗ ನಾವು ಈ ಸ್ಟೋರೇಜ್ ಟ್ಯಾಂಕ್ಗಳಲ್ಲಿ ಆ ನೀರನ್ನ ಹಿಡಿದಿಟ್ಕೊಳ್ತೀವಿ. ಆಗ ಆ ಥರ ನೀರನ್ನ ಹಿಡಿದಿಟ್ಕೊಂಡಾಗ ನಮಗೆ ಎಕ್ಸೆಸ್ ಏನು ಜಾಸ್ತಿ ನೀರು ಬಂದಿರುತ್ತೋ ಆ ನೀರು ಸಿಟಿಗಳ ಕಡೆ ಹೋಗೋದಿಲ್ಲ. ಇದು ಮೂರನೆಯ ಟೆಕ್ನಿಕ್ ಅಂತಲೇ ಹೇಳ್ಬೋದು. ಮತ್ತೆ ನಾವು ಈ ರೀತಿ ಎಲ್ಲ ಟೆಕ್ನಿಕ್ಗಳೆಲ್ಲ ಅಡಾಪ್ಟ್ ಮಾಡಿದ್ರು ಕೂಡ ಅದಕ್ಕೆ ಇನ್ ಕೇಸ್ ಜಾಸ್ತಿ ನೀರು ಈ ಕೆನಾಲಲ್ಲಿ ಬಂದರೂ ಕೂಡ ನಾವು ಅಲರ್ಟ್ ಆಗಿರಬೇಕು. ಅದಕ್ಕೆ ನಾವು ಏನ್ ಮಾಡಿದೀವಿ ಅಂದ್ರೆ, ಒಂದು ಅರ್ಬನ್ ಫ್ಲಡ್ ಕಂಟ್ರೋಲ್ ಯೂನಿಟ್ನ ನಾವು ಇಲ್ಲಿ ಒಂದು ಇಂಪ್ಲಿಮೆಂಟ್ ಮಾಡಿದ್ದೀವಿ. ಈ ಅರ್ಬನ್ ಕಂಟ್ರೋಲ್ ಫ್ಲಡ್ ಯೂನಿಟ್ ಏನ್ ಮಾಡುತ್ತೆ ಅಂದ್ರೆ, ಇನ್ ಕೇಸ್ ಏನಾದರೂ ರಿವರ್ ಅಲ್ಲಿ ಈ ಕೆನಾಲಲ್ಲಿ ನೀರು ಜಾಸ್ತಿ ಬಂದಾಗ, ಇನ್ನೇನು ಫ್ಲಡ್ ಆಗೋ ಲೆವೆಲ್ಗೆ ನೀರು ಬಂದಾಗ ನಮಗೆ ಇಲ್ಲಿ ಸೈರನ್ ಬಾರಿಸುತ್ತೆ. ಅಂದ್ರೆ ಎಚ್ಚರಿಕೆಯ ಗಂಟೆಯನ್ನ ಇದು ಬಾರಿಸುತ್ತೆ. ಈ ತರ ಎಚ್ಚರಿಕೆ ಗಂಟೆ ಬಾರಿಸಿದಾಗ ನಾವೇನ್ ಮಾಡ್ಬೇಕಾಗುತ್ತೆ, ಯಾಕಂದ್ರೆ ಈ ಕೆನಲ್ ಅಲ್ಲಿ ನಾವು ಒಂದು ಡ್ಯಾಮ್ ನ ಕಟ್ಟಿದೀವಿ. ಯಾಕೆ ಕಟ್ಟಿದೀವಿ ಅಂದ್ರೆ, ಈ ಎಕ್ಸಸ್ ನೀರು ಏನು ಈ ಕೆನಲ್ ಅಲ್ಲಿ ಬರುತ್ತೋ ಅದನ್ನ ನಾವು ಈ ಕಡೆ ಸ್ಟೋರೇಜ್ ಟ್ಯಾಂಕ್ಗಳಲ್ಲಿ ಈ ಕಡೆ ಎಲ್ಲಾನು ನಾವು ಗ್ರೀನರಿ ಎಲ್ಲೆಲ್ಲಿ ಬೆಳೆಸಿದೀವೋ ಅದಕ್ಕೆಲ್ಲ ನಾವು ನೀರನ್ನ ಬಳಕೆ ಮಾಡಬೇಕಾಗುತ್ತೆ. ಮತ್ತೆ ಇದೇ ನೀರನ್ನ ನಾವು ಸಿಟಿಗಳಿಗೂ ಕೂಡ ಬಳಸ್ಕೊಳ್ಬೇಕಾಗುತ್ತೆ. ಆದ ಕಾರಣ ನಾವು ಇಲ್ಲೊಂದು ಡ್ಯಾಮ್ ಕಟ್ಟಿದೀವಿ. ಇನ್ ಕೇಸ್ ಏನಾದರೂ ಎಕ್ಸೆಸ್ ಮಳೆ ಬಂತು, ಎಕ್ಸೆಸ್ ನೀರು ಬಂತು ಅಂದಾಗ ನಮಗೆ ಅಲಾರಾಮ್ ಸಿಸ್ಟಮ್ ನಮಗೆ ಎಚ್ಚರಿಕೆ ಗಂಟೆಯನ್ನ ಕೂಗುತ್ತೆ. ಆಗ ನಾವು ಈ ಗೇಟ್ನ ಓಪನ್ ಮಾಡಿದಾಗ ಈ ನೀರು ಮುಂದಕ್ಕೆ ಹೋಗುತ್ತೆ. ಆಗ ನಮಗೆ ಸಿಟಿಗಳು ಈ ನೀರಲ್ಲಿ ಮುಳುಗೋ ಚಾನ್ಸಸ್ ತುಂಬಾ ಕಡಿಮೆ ಇರುತ್ತೆ. ಈ ವಿಡಿಯೋದಲ್ಲಿ ಡೆಮಾನ್ಸ್ಟ್ರೇಷನ್ ಮಾಡ್ತೀವಿ, ಯಾವ ರೀತಿಯಲ್ಲಿ ನಾವು ಫ್ಲಡ್ನ ಕ್ರಿಯೇಟ್ ಮಾಡಿದೀವಿ, ಯಾವ ರೀತಿಯಲ್ಲಿ ಫ್ಲಡ್ ಜಾಸ್ತಿ ಆದಾಗ ನಮಗೆ ಇಲ್ಲಿ ಅಲಾರಾಮ್ ಸಿಸ್ಟಮ್ ಕೂಗುತ್ತೆ, ಪ್ಲಸ್ ನಾವು ಅಲಾರಾಮ್ ಸಿಸ್ಟಮ್ ಕೂಗಿದಾಗ ನಾವು ಯಾವ ರೀತಿಯಲ್ಲಿ ಈ ಗೇಟ್ನ ಓಪನ್ ಮಾಡೋದು ಅನ್ನೋದನ್ನ ಈಗ ನಿಮಗೆ ಡೆಮೋ ಮುಖಾಂತರ ನಿಮಗೆ ತಿಳಿಸ್ಕೊಡಕ್ಕೆ ಹೋಗ್ತಾ ಇದೀವಿ. ನಾವು ಇಲ್ಲೊಂದು ಸಿರೇಂಜ್ನ ಇಟ್ಟಿದ್ದೀವಿ. ಈ ಸಿರೇಂಜ್ನ ನಾವು ಪ್ರೆಸ್ ಮಾಡಿದಾಗ ಏನಾಗುತ್ತೆ ಅಂದ್ರೆ, ನೀರು ಫ್ಲಡ್ ರೀತಿಯಲ್ಲಿ ನೀರು ಬಂದು ಇಲ್ಲಿ ಶೇಖರಣೆ ಆಗುತ್ತೆ. ಆ ಶೇಖರಣೆ ಜಾಸ್ತಿ ಆದಾಗ ಏನಾಗುತ್ತೆ, ನಮಗೆ ಇಲ್ಲಿ ಅಲಾರಾಮ್ ಬಡ್ಕೊಳ್ಳುತ್ತೆ. ಈಗ ಸಿರೇಂಜ್ ಮುಖಾಂತರ ಪ್ರೆಸ್ ಮಾಡಿ ನೀರನ್ನ ನಾವು ಬರ್ಸಿದಾಗ ಏನಾಗುತ್ತೆ ಅಂದ್ರೆ, ನಮಗೆ ಇಲ್ಲಿ ಅಲಾರಾಮ್ ಬಡ್ಕೊಳ್ಳುತ್ತೆ.
ಈಗ ನೋಡಿ, ಈ ಡ್ಯಾಮ್ ಹತ್ರ ಜಾಸ್ತಿ ಓವರ್ಫ್ಲೋ ಆಯಿತು. ಆಗೇನಾಗುತ್ತೆ, ನೀರಿನ ಲೆವೆಲ್ ಜಾಸ್ತಿ ಆದಾಗ ನಮಗೆ ಇಲ್ಲಿ ಅಲಾರಾಮ್ ಬಡ್ಕೋತಾ ಇದೆ. ಅಂದ್ರೆ ನೀರಿನ ಮಟ್ಟ ಜಾಸ್ತಿ ಆಗ್ತಾ ಇದೆ. ನಾವು ಈ ನೀರನ್ನ ನಾವು ಈ ಕೆನಾಲ್ ಅಲ್ಲಿ ಏನ್ ಡ್ಯಾಮ್ ಕಟ್ಟಿದ್ವೋ ಅದರಿಂದ ನಾವು ಬಿಡಬೇಕಾಗುತ್ತೆ. ಆಗ ಏನಾಗುತ್ತೆ, ನೀರಿನ ಹರಿವು ಕಡಿಮೆ ಆದಾಗ ಸಿಟಿಗಳು ಸೇಫ್ ಆಗುತ್ತೆ. ಈಗ ನಾವು ಈ ಡ್ಯಾಮ್ನ ಗೇಟ್ನ ಓಪನ್ ಮಾಡ್ತಾ ಇದ್ದೀವಿ. ಈಗ ಡ್ಯಾಮ್ನ ಗೇಟ್ ಓಪನ್ ಆಯಿತು. ನಾವು ಈ ರೀತಿಯಲ್ಲಿ ಡ್ಯಾಮ್ನ ಓಪನ್ ಮಾಡಿದಾಗ ಏನಾಗುತ್ತೆ ಅಂದ್ರೆ, ನೀರು ಏನು ಜಾಸ್ತಿ ಇಲ್ಲಿ ಎತ್ತರ ಇರುತ್ತೆ, ನೀರು ಜಾಸ್ತಿ ಪ್ರವಾಹ ಇರುತ್ತೋ ಆ ಪ್ರವಾಹ ಕಡಿಮೆ ಮಾಡ್ಬೋದು. ಒಂದ್ಸಲಿ ನೀರಿನ ಪ್ರವಾಹ ಕಡಿಮೆ ಆದಾಗ ನಾವೇನ್ ಮಾಡ್ಬೇಕಾಗುತ್ತೆ, ಮತ್ತೆ ನಾವು ಈ ಡ್ಯಾಮ್ನ ಗೇಟ್ನ ಕ್ಲೋಸ್ ಮಾಡಬೇಕಾಗುತ್ತೆ. ನಾವು ಈ ರೀತಿಯಲ್ಲಿ ಡ್ಯಾಮ್ ಗೇಟ್ನ ಕ್ಲೋಸ್ ಮಾಡ್ತೀವಿ. ಈ ತರ ಡ್ಯಾಮ್ ಕ್ಲೋಸ್ ಆಗ್ಬಿಟ್ಮೇಲೆ ಏನಾಗುತ್ತೆ ಅಂದ್ರೆ ಮತ್ತೆ ನೀರು ಶೇಖರಣೆ ಆಗುತ್ತೆ. ಅದನ್ನ ಈ ಸ್ಟೋರೇಜ್ ಟ್ಯಾಂಕ್ಗಳಲ್ಲೂ ಸ್ಟೋರೇಜ್ ಆಗುತ್ತೆ, ಮತ್ತೆ ಈ ಗಿಡಗಳಿಗೂ ಅದೇ ನೀರನ್ನ ನಾವು ಬಳಸ್ಕೊಂಡು ನಾವು ಗ್ರೀನರಿನ ಮೇಂಟೈನ್ ಮಾಡ್ಬೋದು. ಇದೆಲ್ಲ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ನಮ್ಮ ಸಿಟಿಗಳು ಸಾಕಷ್ಟು ರೀತಿಯಲ್ಲಿ ಈ ಫ್ಲಡ್ ಇಂದ ಬಚಾವಾಗುತ್ತೆ. ಈಗ ನಿಮಗೆ ಕ್ಲಾರಿಟಿ ಸಿಕ್ಕಿರ್ಬೋದು, ನಾವು ಏನೆಲ್ಲ ಟೆಕ್ನಿಕ್ಗಳನ್ನ ಅಡಾಪ್ಟ್ ಮಾಡಿದೀವಿ ನಮ್ಮ ಸಿಟಿಗಳಲ್ಲಿ. ನಾವು ಈ ತರ ಟೆಕ್ನಿಕ್ನ ನಾವು ಅಡಾಪ್ಟ್ ಮಾಡ್ಕೊಂಡಾಗ ನಮ್ಮ ನಗರಗಳ ಫ್ಲಡ್ ಸಿಚುವೇಶನ್ ಖಂಡಿತವಾಗಿ ನಾವು ಕಂಟ್ರೋಲ್ ಮಾಡ್ಬೋದು ಅಂತ ಹೇಳುವ ಮೂಲಕ ಈ ವಿಡಿಯೋನ ನಾವು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮಗೆ ವಿಡಿಯೋದಲ್ಲಿ ತಿಳಿಸುವ ಎಲ್ಲಾ ಮಾಹಿತಿಗಳು ನಿಮ್ಗೆ ಇಷ್ಟವಾಗಿದ್ರೆ ಖಂಡಿತವಾಗಿ ಲೈಕ್ ಮಾಡಿ ಮತ್ತೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳುವ ಮೂಲಕ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.